ಮತ್ತೆ ನಮ್ಮ ಜಿಲ್ಲೆಗೆ ಬರ್ತೀರಿ ಸರ್ ತಾವು. ಮತ್ತೆ ನಮ್ಮ ಜಿಲ್ಲೆಗೆ ಬರ್ತೀರಿ, ಯೋಚನೆ ಮಾಡಬೇಡಿ. ಹಾಂ, ಅಲ್ವಾ ಸ್ವಾಮಿ?
ಎಷ್ಟು ಸೂಕ್ಷ್ಮ ಜೀವಿ ಮತ್ತು ಎಮೋಷನಲ್ ಅನ್ನೋದಕ್ಕೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರದ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ 3 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ವರ್ಗಾವಣೆಗೊಂಡಂತಹ ನ್ಯಾಯಾಧೀಶ ಬಸವರಾಜ್ ಸನದಿ ಅವರು ಬೀಳ್ಕೊಡುಗೆ ಸಮಾರಂಭದಲ್ಲಿ ವಕೀಲರ ಎದುರೇ ಆನಂದ ಬಾಷ್ಪವನ್ನು ಸುರಿಸಿದ ಘಟನೆ ನಡೆಯಿತು. ಹೊಸಕೋಟೆ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ 3 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಬಳಿಕ ಜಮಖಂಡಿ ನ್ಯಾಯಾಲಯಕ್ಕೆ ವರ್ಗಾವಣೆ ಆದ ಸಂದರ್ಭದಲ್ಲಿ ನ್ಯಾಯಾಧೀಶ ಬಸವರಾಜ್ ಸನದಿ ಅವರಿಗೆ ಹೊಸಕೋಟೆ ತಾಲೂಕು ವಕೀಲರ ಸಂಘದ ವತಿಯಿಂದ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಆತ್ಮೀಯವಾಗಿ ಬೀಳ್ಕೊಡುಗೆಯನ್ನು ಕೊಟ್ಟಂತಹ ವಕೀಲರ ಸಂಘದ ಪದಾಧಿಕಾರಿಗಳು ನ್ಯಾಯಾಧೀಶ ಬಸವರಾಜ ಸನದಿ ಅವರ ಕಾರ್ಯವೈಖರಿ ಬಗ್ಗೆ ಮೆಚ್ಚುಗೆಯ ಸುರಿಮಳೆಯನ್ನೇ ಸುರಿಸಿದರು. ಈ ಒಂದು ಸಂದರ್ಭದಲ್ಲಿ ನ್ಯಾಯಾಧೀಶ ಬಸವರಾಜ ಜಿ ಸನದಿ ಅವರು ವಕೀಲರ ಒಂದು ಮೆಚ್ಚುಗೆಯ ಮಾತುಗಳಿಗೆ ಮಾತನಾಡುವ ಸಂದರ್ಭದಲ್ಲಿ ಭಾವುಕರಾಗಿ ಆನಂದದ ಬಾಷ್ಪವನ್ನು ವಕೀಲರ ಎದುರಿಗೆ ಸುರಿಸಿದರು.
ನ್ಯಾಯವಾದಿಗಳ ಸಂಘದ ಪದಾಧಿಕಾರಿಗಳ, ಅಧ್ಯಕ್ಷರು ಹಾಗೂ ನನ್ನ ಎಲ್ಲ ನನ್ನ ಮೇಲೆ ಒಂದು ಇಷ್ಟು ಆಶೀರ್ವಾದ, ಒಂದು ಅಭಿಮಾನ, ಒಂದು ಪ್ರೀತಿಯನ್ನು ಮಳೆಯನ್ನೇ ಸುರಿಸಿದಂಥ, ನನ್ನ ಹೃದಯದಲ್ಲಿ ಅಚ್ಚಳಿಯದೇ ಬೆಳೆಸ್ಕೊಂಡಿರ್ತಕ್ಕಂಥ ನನ್ನ ಎಲ್ಲ ನೆಚ್ಚಿನ ಹಿರಿಯ ಕಿರಿಯ ನ್ಯಾಯವಾದಿ ಮಿತ್ರರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಯಾಕೆಂದರೆ
ಮತ್ತೆ ನಮ್ಮ ಜಿಲ್ಲೆಗೆ ಬರ್ತೀರಿ ಸರ್ ತಾವು. ಮತ್ತೆ ನಮ್ಮ ಜಿಲ್ಲೆಗೆ ಬರ್ತೀರಿ, ಯೋಚನೆ ಮಾಡಬೇಡಿ. ಹಾಂ, ಅಲ್ವಾ ಸ್ವಾಮಿ?
ನಾನು ಎಷ್ಟು ಸೂಕ್ಷ್ಮ ಜೀವಿ ಮತ್ತು ಎಮೋಷನಲ್ ಅನ್ನೋದಕ್ಕೆ. ಬಿಹೇವಿಯರ್.